ಮೈಯಲ್ಲಿ ಈ ರೀತಿ red rashes ಆಗಿ ತುಂಬ ಕಡ್ತ ಬರ್ತಾ ಇದೆಯಾ? ಸೊ ಸಿಂಪಲ್ ಆಗಿ ಮನೆಯಲ್ಲೇ ಹೋಮ್ ರೆಮಿಡಿ ಮಾಡ್ಕೊಳ್ಬೋದು. ತೊಂಡೆ ಸೊಪ್ಪನ್ನು ತಗೊಳ್ಬೇಕು ಈ ರೀತಿ. ಅದನ್ನು ಚೆನ್ನಾಗಿ ಎಲ್ಲ ಅದನ್ನು ತೊಳೆದು ಬಿಟ್ಟು ಒಂದು ಜಾರಿಗೆ ಹಾಕ್ಕೊಳ್ಬೇಕಾಗತ್ತೆ ತೊಂಡೆ ಸೊಪ್ಪು. ಅದಾದಮೇಲೆ ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟು, ಮನೆಯಲ್ಲಿ ರಾಗಿ ಹಿಟ್ಟಿರುತ್ತೆ, ಅದನ್ನು ಹಾಕ್ಕೊಳ್ಬೇಕು. ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರು ಆಗುತ್ತೆ. ರಾಗಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಅಡಿಗೆ ಅರಿಶಿನ, ಅರಿಶಿನ ಮನೇಲೂ ಇರ ಇದ್ದೇ ಇರುತ್ತೆ, ಅದನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಮಾಡ್ಕೊಂಡಿರೋ ಪೇಸ್ಟ್ನ ಈ ರೀತಿ ಪೂರ್ತಿ ಎಲ್ಲೆಲ್ಲಿ red rashes ಆಗಿರುತ್ತೆ ಅದಕ್ಕೆ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೀಟಾಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೊಳ್ಬೇಕು, ಚೆನ್ನಾಗಿ ಹಚ್ಬೇಕು ಅದನ್ನೆಲ್ಲ ಅದನ್ನು. ಅದಾದಮೇಲೆ ಹಚ್ಬಿಟ್ಟು ಒಣಗಕ್ಕೆ ಬಿಡಬೇಕು. ಸೊ ಎಲ್ಲ ಕಡೆನೂ ಎಲ್ಲೆಲ್ಲಿ red rashes ಆಗಿದೆ, ಎಲ್ಲೆಲ್ಲಿ ತುರ್ಕೆ ಆಗ್ತಾ ಇದೆ ಅಲ್ಲಿಗೆಲ್ಲ ಅಪ್ಲೈ ಮಾಡಬೇಕು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ತಣ್ಣಗಾಗುತ್ತೆ, ಅದಾದಮೇಲೆ ತುರ್ಕೆ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದು ಒಂದಿನ ಮಾಡಿದ್ರೆ ಸರಿ ಹೋಗಲ್ಲ, ಒಂದು ಎರಡು ಮೂರು ದಿನ ಕಂಟಿನ್ಯೂಸ್ ಆಗಿ ಎರಡು ಮೂರು ದಿನ ಮಾಡ್ತಾ ಬಂದರೆ ಈಸಿಯಾಗಿ ತುರ್ಕೆ ಹಾಗೆ ರೆಡ್ ರ್ಯಾಷಸ್ನ ಕಮ್ಮಿ ಮಾಡ್ಕೊಳ್ಬೋದು. ಎಲ್ಲ ಹಚ್ಕೊಂಡಾದ್ಮೇಲೆ ಈ ರೀತಿ ಬಿಸಿಲಲ್ಲಿ ಬಿಡಬೇಕಾಗತ್ತೆ. ಚೆನ್ನಾಗಿ ಅದು ಒಣಗಿದ ಮೇಲೆ ಸ್ನಾನ ಮಾಡಿದ್ರೆ rashes ಎಲ್ಲ ಕಮ್ಮಿ ಆಗುತ್ತೆ, ಹಾಗೆಯೇ ತುರ್ಕೆ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನೋಡ್ತಾ ಇದ್ದೀರಾ, ಪೂರ್ತಿ ಎಲ್ಲ ಕಮ್ಮಿ ಆಗ್ತಾ ಇದೆ rashes ಎಲ್ಲ. ನೋಡಿದ್ರೆ ರೆಡ್ red rashes ಎಲ್ಲ ಕಮ್ಮಿ ಆಗ್ತಾ ಇದೆ. ಈ ರೀತಿ ಎರಡು ಮೂರು ಸತಿ ಮಾಡಿದ್ರೆ ಅದು ಕಮ್ಮಿ ಆಗ್ತಾ ಬರುತ್ತೆ. Thank you for watching.